ಆಗಸದ ಬಿರುಗುಳೆಯಡಿಗೆ ಆಗಸದ ಬಿರುಗುಳೆಯಡಿಗೆ ಸೊಗಸಾಗಿರುವ ಕನಕಾದ್ರಿ ಶೃಂಗದಿ ಹೂಗಳಂಜಲಿಯಿಂದ ಹೂಗಳಂಜಲಿಯಿಂದಾಗ ಶಿವೆ ಪರಶಿವೆಗಾಗ ಮೋಕದಲ್ಲಿ ಹೂಗಳಂಜಲಿಯಿಂದ ಪರಶಿವೆಗಾಗ ಮೋಕದಲ್ಲಿ ಬಾಗಿಸಿರವನು ಬಾಗಿಸಿರವನು ಲೋಕರಿಗೆ ನೆರವಾಗಲೆನ್ನುತ್ತ ಲೋಕರಿಗೆ ನೆರವಾಗಲೆನ್ನುತ್ತ ಸಾಗಿ ಬಂದಳು. ಮಾಘ ಶುದ್ಧದ ಪೌರ್ಣಮಿಯ ಶುಭ ದಿನದಿ ನದಿಯಾಗಿ ಸಾಗಿ ಬಂದಳು. ಮಾಘ ಶುದ್ಧದ ಪೌರ್ಣಮಿಯ ಶುಭ ದಿನದಿ ನದಿಯಾಗಿ.
ಕಾಲವೆಂಬುದು ಪಕ್ವಗೊಳ್ಳಬೇಕು ಎಂಬ ನಿರೀಕ್ಷೆಯಿಂದಲೇ ಕನಕಾದ್ರಿಯನ್ನು ಏರಿ ಬಂದೆ. ಬಂದು ನಿಂತಹ ಸಮಯದಲ್ಲಿ ಒಮ್ಮೆ ಆಗಸವನ್ನು ನೋಡಿದೆ ಎಂದಾದರೆ ಈ ಸೊಗಸಾಗಿ ಮೆರೆಯುತ್ತಿರುವಂತಹ ಈ ಕನಕಾದ್ರಿ ಶಿಖರಕ್ಕೆ ಬೆಳುಗುಡೆಯಾಗಿ ಗೋಚರಿಸುತ್ತಾ ಇದೆಯಲ್ಲ. ಆಹಾ, ಇಂತಹ ಸೌಂದರ್ಯವನ್ನು ಕಂಡೆ ಎಂದಾದರೆ ಮನಸ್ಸಿಗೆ ಸಂತೋಷವೇ ಆಗುತ್ತಾ ಇದೆ. ಹಾಗಾಗಿ ಸುತ್ತಲೂ ಆವರಿಸಿಕೊಂಡಿರುವಂತಹ ಹೂಗಳನ್ನು ಒಂದೊಂದಾಗಿ ಒಂದೊಂದಾಗಿ ಕೊಯ್ದು ಪರಶಿವೆಯನ್ನೇ ಮನಸ್ಸಿನಲ್ಲಿ ಧ್ಯಾನಿಸಿ ಎಲ್ಲ ಸರ್ವೇಶ್ವರಿ ಪಾದಕ್ಕರ್ಪಿಸಿದೆ ಪಾದಕ್ಕರ್ಪಿಸಿದೆ. ಆ ಸಮಯದಲ್ಲಿ ಎಲ್ಲಿಂದಲೋ ಒಂದೆಸಳು ಬಂದು ನನ್ನ ತಲೆಗೆ ತಾಗಿತಲ್ಲ. ಅರ್ಥವಾಯಿತು, ಜಗನ್ಮಾತೆ ಸದಾ ನಿನ್ನ ಜೊತೆಗಿದ್ದೇನೆ ಎಂಬ ಹಾಗೆ ಧೈರ್ಯದ ಮಾತನ್ನು ಕೊಟ್ಟಿದ್ದಾರೆ. ಹಾಗಾಗಿ ಕಾಲ ಕಾಲದ ನಿರೀಕ್ಷೆ ಇರುವಂತಹ ಸಮಯದಲ್ಲಿ ಒಮ್ಮೆ ಸರಿಯಾಗಿ ಗಮನಿಸಿದೆ ಎಂದಾದರೆ ಇದು ಯಾವ ಸಮಯ? ಮಾಘ ಶುದ್ಧ ಪೌರ್ಣಮಿಯ ದಿನ ಎಂದು. ಈ ದಿವಸದಂದು ನಂದಿನಿ ನದಿಯಾಗಿ ಹರಿಯುತ್ತಾಳೆ. ಲೋಕದಲ್ಲಿ ಬರುವಂತಹ ಬರಗಾಲವನ್ನೆಲ್ಲ ಹೋಗಲಾಡಿಸುತ್ತಾಳೆ. ಮಾತ್ರವಲ್ಲ, ಯಾರಿಗೆಲ್ಲ ರೋಗವೆಂಬುದು ಆವರಿಸಿಕೊಂಡಿದೆಯೋ ಅವರೆಲ್ಲ ರೋಗವನ್ನು ನಿವಾರಿಸುವುದಕ್ಕಾಗಿ ನಂದಿನಿ ನದಿ ನದಿಯಾಗಿ ಹರಿಯುತ್ತಾಳೆ. ಲೋಕವನ್ನೇ ಉದ್ಧಾರಪಡಿಸುವುದಕ್ಕಾಗಿ ನಂದಿನಿ ನದಿಯಾಗಿ ಹರಿಯುತ್ತಾಳೆ.